Hello friends, ನಮಸ್ತೆ. ನಾನು ನಿಮ್ಮ ಶನೂಸ್. ಇವತ್ತು ನಾವು ಕ್ಲಾಸ್ 6 ಸ್ಟಾರ್ಟ್ ಮಾಡೋಣ. ಕ್ಲಾಸ್ 6ಅಲ್ಲಿ ಪ್ಯಾಸ್ಲೆ ಹೇಗೆ ಹಾಕೋದು ಎಂದು ಕಲಿಯೋಣ. ಪ್ಯಾಸ್ಲೆ ಅರೇಬಿಕ್ ಮೆಹಂದಿ ಡಿಸೈನಲ್ಲಿ ಯೂಸ್ ಮಾಡುವಂತಹ ಒಂದು ಡಿಸೈನ್ ಆಗಿದೆ. ಇದನ್ನು ನಾವು ಈಸಿಯಾಗಿ ಹೇಗೆ ಕಲಿಯೋದು ಅಂತ ನೋಡೋಣ. ಹೀಗೆ ನಂಬರ್ 1ನಲ್ಲಿ ಈ ಥರ ಒಂದು ಎಸ್ ಡಿಸೈನ್, ಎಸ್ ಸ್ಪೆಲ್ಲಿಂಗ್ ಥರ ಮಾಡಿ, ಹೀಗೆ ಕೆಳಗಡೆ ಒಂದು ಜಲೇಬಿ ಟೈಪ್ ಸರ್ಕಲ್ ಮಾಡಿ, ಈ ಮೇಲ್ಗಡೆ ಒಂದು ರೌಂಡ್ ಶೇಪ್ ಮಾಡಿ, ಹೀಗೆ ಕೆಳಗಡೆ ಕನೆಕ್ಟ್ ಮಾಡಿ. ಇವತ್ತು ನಾವು ಈ ಪ್ಯಾಸ್ಲೆದು ಔಟ್ಲೈನ್ ಮಾತ್ರ ಕಲಿಯೋಣ. ಮುಂದಿನ ಕ್ಲಾಸಲ್ಲಿ ನಾವು ಅದರ ಒಳಗಿನ ಫಿಲ್ಲಿಂಗ್ಸ್ ಹಾಕೋದನ್ನು ಹೇಗೆ ಅಂತ ನೋಡೋಣ. ಇವಾಗ ನಂಬರ್ 2 ಅಲ್ಲಿ ಸೇಮ್ ಇದೇ ಡಿಸೈನ್ನ ಆಪೋಸಿಟ್ ಡಿಸೈನ್ ಹೇಗೆ ಹಾಕೋದಂತ ನೋಡೋಣ. ಈ ಥರ ಮೇಲ್ಗಡೆ ಒಂದು ರೌಂಡ್ ಹೀಗೆ ಬರೋದು, ಕೆಳಗಡೆ ಸ್ಪೈರಲ್. ಅದೇ ರೀತಿ ಇಲ್ಲಿ ಕೆಳಗಡೆ ತಂದು ಈ ಥರ ಜಾಯಿಂಟ್ ಮಾಡಿ. ಯಾರಿಗೆಲ್ಲ ಇದು ಸರಿ ಹಾಕೋದು ಬರುತ್ತೆ ಅಂತ ಕಮೆಂಟ್ ಮಾಡಿ. ಅದೇ ರೀತಿ ಯಾರಿಗೆ ಬರಲ್ಲ ಅವರು ಪ್ರಾಕ್ಟೀಸ್ ಮಾಡಿ. ಎಷ್ಟು ನೀವು ಪ್ರಾಕ್ಟೀಸ್ ಮಾಡಿದರೆ ಅಷ್ಟು ನಿಮಗೆ ಡಿಸೈನ್ ಪರ್ಫೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ನಂಬರ್ 3ಯಲ್ಲಿ ಇದೇ ರೀತಿ ಎಸ್ ಸ್ಪೆಲ್ಲಿಂಗ್ ಹಾಕೋಣ. ಒಂದು ದೊಡ್ಡ ಎಸ್ ಸ್ಪೆಲ್ಲಿಂಗ್ ಹಾಕಿ ಈ ಥರ ಕರ್ವ್ ಮಾಡೋಣ. ನಾವು ಫಸ್ಟ್ ಮತ್ತು ಸೆಕೆಂಡ್ ಪ್ಯಾಸ್ಲೆಯಲ್ಲಿ ಇದರ ಮೇಲ್ಗಡೆ ಸ್ವಲ್ಪ ರೌಂಡ್ ಇರುತ್ತೆ. ಈ ಥರ್ಡ್ ಒನ್ನಲ್ಲಿ ಇವಾಗ ಇದು ಪಾಯಿಂಟ್ ಆಗಿರುತ್ತೆ. ಈ ಪಾಯಿಂಟ್ ಆಗಿದ್ದದನ್ನು ಅದೇ ರೀತಿ ಪಾಯಿಂಟ್ ಥರ ತಂದು ಹೀಗೆ ಜಾಯಿನ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದರದ್ದು ಮತ್ತು ಇದರದ್ದು ಡಿಫ್ರೆನ್ಸ್ ನೋಡಿ. ಇದು ಮೇಲ್ಭಾಗದಲ್ಲಿ ರೌಂಡ್ ಇರುತ್ತೆ, ಇಲ್ಲಿ ಪಾಯಿಂಟ್ ಟೈಪಲ್ಲಿ ಇರುತ್ತೆ. ಇದೇ ರೀತಿ ಇದರ ಆಪೋಸಿಟ್ ಡಿಸೈನ್ ಸಹ ಇರುತ್ತೆ. ನೆಕ್ಸ್ಟ್ ನಂಬರ್ 4ಅಲ್ಲಿ ಒಂದು ಸ್ಲ್ಯಾಂಟಿಂಗ್ ಲೈನ್ ಹಾಕಿ ಈ ಥರ ಒಂದು ಆಪೋಸಿಟ್ 6 ಥರ ಮಾಡಿ ಹೀಗೆ ರೌಂಡ್ ಸ್ಪೈರಲ್ ಕೊಡಿ. ಅದಾದಮೇಲೆ ಈ ಸ್ಲ್ಯಾಂಟಿಂಗ್ ಲೈನ್ ಇದು ಪಾಯಿಂಟ್ ಇದೆಯಲ್ಲ, ಅಲ್ಲಿಂದ ಈ ಥರ ಕರ್ವ್ ಮಾಡಿ ಇದನ್ನು ಜಾಯಿನ್ ಮಾಡಿ. ಇದು ಎಲ್ಲ ಡಿಸೈನ್ ಕೂಡ ಅರಬಿಕ್ ಮೆಹಂದಿಯಲ್ಲಿ ತುಂಬಾ ಯೂಸ್ ಮಾಡ್ತಾರೆ. ಇದೇ ರೀತಿ ನೀವು ಕೂಡ ಕರೆಕ್ಟ್ ಪ್ರಾಕ್ಟೀಸ್ ಮಾಡಿದರೆ ಒಂದೊಂದು ಡಿಸೈನನ್ನು ಒಂದು 10ರಿಂದ 20 ಸಲ ಮಾಡಿದರೆ ನಿಮಗೂ ಈ ಡಿಸೈನ್ ಕರೆಕ್ಟ್ ಬೀಳುತ್ತೆ. ಅದೇ ರೀತಿ ನಂಬರ್ 5 ಅಲ್ಲಿ ಇದರಲ್ಲಿ ಜಾಸ್ತಿ ಹೀಗೆ ಎಸ್ ಥರನೇ ಯೂಸ್ ಆಗುತ್ತೆ. ಹೀಗೆ ನಿಮಗೆ ಒಂದು ದೊಡ್ಡದಾಗಿ ಒಂದು ಎಸ್ ಥರ ಬರೆಯೋದು, ಡ್ರಾ ಮಾಡೋದು. ಅದಾದಮೇಲೆ ಈಚೆ ಬದಿ ಒಂದು ಕರ್ವ್, ಅದಾದಮೇಲೆ ಮತ್ತೊಂದು ಹಂಪ್ಸ್ ಥರ, ಅದಾದಮೇಲೆ ನೆಕ್ಸ್ಟ್ ಥರ್ಡ್ ಹಂಪ್ಸ್ ಮತ್ತು ಅದನ್ನು ಜಾಯಿಂಟ್. ಇದು ಎಲ್ಲ ಡಿಸೈನ್ ಕೂಡ 10 ಸಲ ಇಲ್ಲಾಂದರೆ ಅದಕ್ಕಿಂತ ಜಾಸ್ತಿ ಪ್ರಾಕ್ಟೀಸ್ ಮಾಡಿ. ಇದನ್ನು ಯೂಸ್ ಮಾಡಿ, ಇದೇ ಡಿಸೈನನ್ನೆಲ್ಲ ಯೂಸ್ ಮಾಡಿ ಅರಬಿಕ್ ಡಿಸೈನ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನಂಬರ್ 6ಇಂದ ಸ್ಟಾರ್ಟ್ ಮಾಡೋಣ. ನಂಬರ್ 6ಅಲ್ಲಿ ಇದೇ ನಂಬರ್ ಒಂದಿದು ಡಿಸೈನನ್ನೇ ಸಣ್ಣದಾಗಿ ಈ ಥರ ಡ್ರಾ ಮಾಡಿ, ಹೀಗೆ 6 ಥರ ಹೀಗೆ ಡ್ರಾ ಮಾಡಿ. ನೆಕ್ಸ್ಟ್ ಅದರ ಅಪೋಸಿಟ್ ಡಿಸೈನನ್ನು ಹೀಗೆ ಕನೆಕ್ಟ್ ಮಾಡಿ ಇದೇ ರೀತಿ ಜಾಯಿಂಟ್ ಮಾಡಿ. ಈ ಥರ ಗೊತ್ತಾಗದಿದ್ದರೆ ಪಾಸ್ ಮಾಡಿ, ಬ್ಯಾಕ್ ಮಾಡಿ, ಎಗೈನ್ ನೋಡಿ ಅದೇ ರೀತಿ ಹಾಕೋದು ಟ್ರೈ ಮಾಡಿ. ತುಂಬಾ ಈಸಿ ಇದೆ ಫ್ರೆಂಡ್ಸ್. ಯಾವುದು ಒಂದು ಪ್ರಾಕ್ಟೀಸ್ ಮಾಡಿದರೆ ಎಲ್ಲ ಡಿಸೈನ್ ಕೂಡ ಕಲಿಬಹುದು. ಅದೇ ರೀತಿ ಇನ್ನೊಂದು ಥರ ರೌಂಡ್ ಹಂಪ್ಸ್ ಥರ ಸಿ ಥರ ಮಾಡಿ ಈ ಥರ ಈ ಸೀದು ಕೆಳಭಾಗದಲ್ಲಿ ಹೀಗೆ ಕರ್ವ್, ಹೀಗೆ ಮೇಲ್ಗಡೆ ಒಂದು ಲೈನ್ ತಗೊಂಡೋಗಿ ಹೀಗೆ ಕೆಳಗಡೆ ಒಂದು ಹೊಟ್ಟೆ ಭಾಗ ಥರ ಮಾಡಿ ಹೀಗೆ ರೌಂಡ್ ತೆಗೆದುಕೊಂಡು ಹೋಗಿ ಈ ಥರ ಇದು ಈ ಥರ ಬರುತ್ತೆ. ಇದರ ಮೇಲ್ಗಡೆ ಸ್ಪೈರಲ್ ಇರಲ್ಲ. ಈ ಥರ ಸಿ ಅಂತ ಲೆಟರ್ ಸ್ಟಾರ್ಟ್ ಮಾಡಿ ಅದಕ್ಕೆ ಕನೆಕ್ಟ್ ಮಾಡಿ. ಸ್ಟಾರ್ಟಿಂಗಲ್ಲಿ ಕಷ್ಟ ಆಗುತ್ತೆ ಫ್ರೆಂಡ್ಸ್, ಆದರೂ ಪ್ರಾಕ್ಟೀಸಿಂದ ಯಾವುದು ಕಲಿಬಹುದು. ಪ್ರಾಕ್ಟೀಸ್ ಮಾಡಿ ಈ ಥರ ಒಂದು ಬುಕ್ ರೆಡಿ ಮಾಡಿ ನೀವು ಮಾಡಿದಂತಹ ಡಿಸೈನನ್ನು ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡಿ. ನಂಬರ್ 8ಅಲ್ಲಿ ಈ ಥರ ಒಂದು ಲೈನ್ ಹಾಕಿ ಹೀಗೆ ರೌಂಡ್ ಮಾಡಿ ಹೀಗೆ ಅದನ್ನು ಈ ಥರ ಕನೆಕ್ಟ್ ಮಾಡಿ. ಇದರ ಸ್ಟಾರ್ಟಿಂಗಲ್ಲಿ ಯಾವುದು ಸ್ಪೈರಲ್ ಇರಲ್ಲ, ಒಂದು ಹಂಪ್ಸ್ ಥರ ಇರಲ್ಲ, ಯಾವುದೂ ಇರಲ್ಲ, ಈ ಥರ ಪಾಯಿಂಟ್ ಥರ ಇರುತ್ತೆ. ಇವತ್ತಿನ ಕ್ಲಾಸ್ ಹೇಗೆ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಅದೇ ಥರ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ನಂಬರ್ 9. ನಂಬರ್ 9ಅಲ್ಲಿ ಬಂದುಬಿಟ್ಟು ಈ ಥರ ಒಂದು ಪಾಯಿಂಟ್ ಹಾಕಿ ಹೀಗೆ ಟರ್ನ್ ಮಾಡಿ ಈ ಥರ ಒಂದು ಲೈನ್ ಎಳೆಯೋದು. ಅದೇ ರೀತಿ ಈ ಕಡೆ ಕೂಡ ಒಂದು ಪಾಯಿಂಟ್ ಟರ್ನ್ ಈ ಥರ ಇದೊಂದು ಡೋಮ್ ಶೇಪ್ ಥರ ಇರುತ್ತೆ. ಹೀಗೆ ಈ ಥರ ಒಂದು ಪೆಟಲ್ಸ್ ಥರ ಸಹ ಯೂಸ್ ಮಾಡ್ಬೋದು ಇದನ್ನು. ಹಾಗೆ ಕೆಳಗಡೆ ಒಂದು ಈ ಥರ ಕರ್ವ್ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿ ಪ್ರಾಕ್ಟೀಸ್ ಮಾಡಿ. 1ರಿಂದ 10ರಿಂದ ಒಂದು 15-20 ಸತಿ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ಇವತ್ತಿನ ಲಾಸ್ಟ್ ನಂಬರ್ 10 ಇದು ಡಿಸೈನ್. ಅದೇ ರೀತಿ ಹೇಳಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಹೇಗೆ ಆಗಿದೆ ಅಂತ, ನೀವು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಒಂದು ಈ ಥರ ಒಂದು ಶೇಪ್ ಹಾಕಿ ಒಂದು ಹೀಗೆ ಲೈನ್ ಮಾಡ್ತಾ ಒಂದು ಲೈಟಾಗಿ ಎಸ್ ಟೈಪಲ್ಲಿ ಶೇಪ್ ಕೊಡಿ. ಅದರ ಮೇಲ್ಭಾಗಕ್ಕೆ ಈ ಥರ ಒಂದು ಟರ್ನ್ ಕೊಡಿ ಹಮ್ಸ್. ನೆಕ್ಸ್ಟ್ ಒಂದು ಹಮ್ಸ್, ಅದಾದಮೇಲೆ ಕೆಳಗಡೆ ಈ ಥರ ಕರ್ವ್ ಕೊಟ್ಟು ಹೀಗೆ ಬೆಂಡ್ ಮಾಡಿ ಈ ಥರ ಟಚ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಇವತ್ತು ಕಲಿತಂತಹ 10 different types of paisley. ನೀವು ಕೂಡ ಇದೇ ರೀತಿ ಪ್ರಾಕ್ಟೀಸ್ ಮಾಡಿ, ಒಂದೇ ಸರ್ತಿ ಬರಲ್ಲ, ಆದರೂ ಈ ಥರ ಪ್ರಾಕ್ಟೀಸ್ ಮಾಡ್ತಾ ಡೈರೆಕ್ಟ್ ಮೆಹಂದಿಯಲ್ಲಿ ಆಗದಿದ್ದರೆ ಪೆನ್ಸಿಲ್ ಯೂಸ್ ಮಾಡಿ ಇದೇ ಥರ ಒಂದೊಂದು ಡಿಸೈನನ್ನು ನೋಡಿ ಪಾಸ್ ಮಾಡಿ ಪೆನ್ನಲ್ಲಿ ಅಥವಾ ಪೆನ್ಸಿಲಲ್ಲಿ ಹಾಕಿ ಅದಾದಮೇಲೆ ಮೆಹಂದಿ ಯೂಸ್ ಮಾಡಿ. ಖಂಡಿತ ಈ ಥರ ಕಂಟಿನ್ಯೂಸ್ ಪ್ರಾಕ್ಟೀಸಿಂದ ನಿಮಗೂ ಕೂಡ ಬರುತ್ತೆ ಮೆಹಂದಿ ಹಾಕೋದು ಹೇಗೆ ಅಂತ ಬರುತ್ತೆ. ಪೆನ್ಸಿಲ್ ಯೂಸ್ ಮಾಡಿ ಡ್ರಾ ಮಾಡಿ ಅದಾದಮೇಲೆ ಮೆಹಂದಿಯಲ್ಲಿ ಅದರ ಮೇಲೆ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಹೇಗೆ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಅದೇ ಥರ ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಹತ್ತಿರದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ನೆಕ್ಸ್ಟ್ ಕ್ಲಾಸ್ ನಿಮಗೆ ಕ್ಲಾಸಿನ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಅದೇ ರೀತಿ ಕ್ಲಾಸ್ ಮಿಸ್ ಆಗಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಫಿನಿಶ್ ಮಾಡ್ತಾ ಇದ್ದೀನಿ. Okay, bye.